ನಮಸ್ಕಾರ ಸ್ನೇಹಿತರೆ, ಮೊದಲನೇ ಪ್ರಶ್ನೆ, ಪ್ರಪಂಚದಲ್ಲಿ ಸಾವೇ ಇಲ್ಲದ ಏಕೈಕ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಜೆಲ್ಲಿ ಮೀನು, ಬಿ ತಿಮಿಂಗಲ, ಸಿ ಮೊಸಳೆ, ಡಿ ಯಾವುದೂ ಅಲ್ಲ. ಆನ್ಸರ್ is A jelly ಮೀನು. ಎರಡನೇ ಪ್ರಶ್ನೆ, 300 ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಜಿಗಣೆ, ಬಿ ಇರುವೆ, ಸಿ ಮೊಸಳೆ, ಡಿ ಮೀನು. ಆನ್ಸರ್ is A ಜಿಗಣೆ. ಮೂರನೇ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಸ್ನಾಯು ಯಾವುದು? ಆಪ್ಷನ್ಸ್: ಎ ಕಿವಿ, ಬಿ ಕಾಲುಗಳು, ಸಿ ನಾಲಿಗೆ, ಡಿ ಕಣ್ಣು. ಆನ್ಸರ್ is C ನಾಲಿಗೆ. ನಾಲ್ಕನೇ ಪ್ರಶ್ನೆ, ರಾತ್ರಿ ವೇಳೆ ಆಕಾಶದಲ್ಲಿ ಯಾವ ಗ್ರಹವು ಕೆಂಪಾಗಿ ಕಾಣುತ್ತದೆ? ಆಪ್ಷನ್ಸ್: ಎ ಮಂಗಳ, B Budha, C Shukra, D Guru. Answer is A Mangala. ಐದನೇ ಪ್ರಶ್ನೆ, ಯಾವ ಜಾತಿಯ ಗಂಡು ತನ್ನ ಮರಿಗಳಿಗೆ ಜನ್ಮ ನೀಡುತ್ತದೆ? ಆಪ್ಷನ್ಸ್: ಎ ಸಿಹಾರ್ಸ್, ಬಿ ಕ್ಲೌನ್ಫಿಶ್, ಸಿ ಕಪ್ಪೆ, D octopus. Answer is A seahorse. ಆರನೇ ಪ್ರಶ್ನೆ, ದಾಖಲೆಯಲ್ಲಿ ದೀರ್ಘಕಾಲ ಬದುಕಿರುವ ಭೂಪ್ರಾಣಿ ಯಾವುದು? ಆಪ್ಷನ್ಸ್: ಎ ಆಫ್ರಿಕನ್ ಆನೆ, ಬಿ ದೈತ್ಯ ಆಮೆ, ಸಿ ಕಮೋಡೋ ಡ್ರ್ಯಾಗನ್, ಡಿ ನೀಲಿ ತಿಮಿಂಗಲ. ಆನ್ಸರ್ is B ದೈತ್ಯ ಆಮೆ. ಏಳನೇ ಪ್ರಶ್ನೆ, ಒಂದು ಗೂಡಿನಲ್ಲಿ 100ಕ್ಕೂ ಹೆಚ್ಚು ಮೊಟ್ಟೆಗಳನ್ನು ಇಡುವ ಹಕ್ಕಿ ಯಾವುದು? ಆಪ್ಷನ್ಸ್: ಎ ಆಸ್ಟ್ರಿಚ್, ಬಿ ನವಿಲು, ಸಿ ಬಾತುಕೋಳಿ, ಡಿ ಪಾರಿವಾಳ. ಆನ್ಸರ್ is A ostrich. ಎಂಟನೇ ಪ್ರಶ್ನೆ, ಬೆನ್ನಿನ ಮೇಲೆ ಮಲಗುವ ಏಕೈಕ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ನಾಯಿ, ಬಿ ಸಿಂಹ, ಸಿ ಮನುಷ್ಯ, ಡಿ ಚಿರತೆ. ಆನ್ಸರ್ is C ಮನುಷ್ಯ. ಒಂಬತ್ತನೇ ಪ್ರಶ್ನೆ, ನಾಲ್ಕು ಮೊಣಕಾಲುಗಳನ್ನು ಹೊಂದಿರುವ ಏಕೈಕ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಆನೆ, ಬಿ ಒಂಟೆ, ಸಿ ಚಿರತೆ, ಡಿ ನಾಯಿ. ಆನ್ಸರ್ is A ಆನೆ. 10ನೇ ಪ್ರಶ್ನೆ, ಸೂರ್ಯನ ನಿಜವಾದ ಬಣ್ಣ ಯಾವುದು ಗೊತ್ತಾ? ಆಪ್ಷನ್ಸ್: ಎ ಹಳದಿ, ಬಿ ಕೆಂಪು, ಸಿ ಬಿಳಿ, ಡಿ ಹಸಿರು.
ಆನ್ಸರ್ is C ಬಿಳಿ. 11ನೇ ಪ್ರಶ್ನೆ, ಯಾವ ವರ್ಷದಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು? ಆಪ್ಷನ್ಸ್: ಎ 1960, ಬಿ 1973, ಸಿ 1975, D 1970. Answer is B 1973. 12ನೇ ಪ್ರಶ್ನೆ, ಕರ್ನಾಟಕ ಸಂಗೀತ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Options: A Purandaradasa, B Muthuswami, C Tyagaraja, D Annamacharya. Answer is A Purandaradasa. 13ನೇ ಪ್ರಶ್ನೆ, ಭಾರತದ ಯಾವ ನಗರವನ್ನು ಸಂತೋಷದ ನಗರ ಎಂದು ಕರೆಯುತ್ತಾರೆ? Options: A Bengaluru, B Mangaluru, C Mumbai, D Kolkata. Answer is D Kolkata. 14ನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಕೆರೆ ಯಾವುದು? ಆಪ್ಷನ್ಸ್: ಎ ಹೆಬ್ಬಾಳ ಕೆರೆ, ಬಿ ಬೆಳ್ಳಂದೂರು ಕೆರೆ, ಸಿ ಶಾಂತಿಸಾಗರ ಕೆರೆ, ಡಿ ಮಡಿವಾಳ ಕೆರೆ. ಆನ್ಸರ್ is C Shantisagar ಕೆರೆ. 15ನೇ ಪ್ರಶ್ನೆ, ಭಾರತ ಮತ್ತು ಪಾಕಿಸ್ತಾನದ ಕಾರ್ಗಿಲ್ ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು? ಆಪ್ಷನ್ಸ್: ಎ 1999, ಬಿ 1995, ಸಿ 2000, D 1997. Answer is A 1999. ನಿಮ್ಮ ಉತ್ತರಗಳನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.